ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನನಗೆ ಚೇಂಜ್ ಚೇಂಜ್ ಮಾಡಿ ಬಂದ ಬಂದಿಲ್ಲ.
ಕಾಂತೇಶ್
ಬನ್ನಿ, ನೀವು ಬನ್ನಿ, ನೀವು ಬನ್ನಿ. ಉಮೇಶ್ ಹಿಡ್ಕೊ, ಉಮೇಶ್ ಅಣ್ಣ.
ಬಂದ್ಬಿಡಿ. ಬಂದಿದೆ ಈಗ, ಅದಕ್ಕೆ ಕೊಡಿ.
ಇದು ಇದು ಫೇಕ್ ನ್ಯೂಸ್.
ಇದು ಸರ್ ಫೇಸ್ಬುಕ್ಕಲ್ಲಿ ಒಂದು ಹಾಕಿದ್ದಾರೆ ಸರ್.
ನಾನೇ ಬರೆದು ಮಾಡಿದ್ದೀನಿ ನಿಮಗೆ.
ಈಗ ಒಂದು ಇವನು ಸರ್ ಫೇಸ್ಬುಕ್ಕಲ್ಲಿ ಫಸ್ಟ್ ಹಾಕಿದ್ದು ನಿನ್ನೆ ರಾತ್ರಿ ಹತ್ತು ಐವತ್ತೆರಡಕ್ಕೆ ಹಾಕಿದ್ದಾರೆ.
ಸರ್, ಅದು ರೆಲೆವೆಂಟ್ ಸೆಕ್ಷನ್ ನೋಡ್ತಾ ಇದೆ.
ಲೋಕಸಭೆ ಚುನಾವಣೆಯಲ್ಲಿ ಮಾನ್ಯ ರಾಘವೇಂದ್ರರವರು ಚುನಾವಣೆ ಸೋಲ್ತೀವಿ ಅಂತ ಭೀತಿಯಿಂದ ಈಗಾಗಲೇ ಅನೇಕ ಕ್ರೈಮ್ಗಳು ಮಾಡ್ತಾ ಇದ್ದಾರೆ. ಅದು ಕ್ರೈಮ್ಗಳು ಏನು ಅಂತಂದರೆ, ನನ್ನ ಪರವಾಗಿ ಈಶ್ವರಪ್ಪನವ್ರು ಪ್ರಚಾರ ಮಾಡ್ತಿದ್ದಾರೆ ಏನಂತ ವೈರಲ್ ಮಾಡ್ತಿರೋಂಥ ಕ್ಯಾಸೆಟ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಪತ್ರಿಕಾಗೋಷ್ಠಿನ ಮಾಡೋದು ನಾನೇ ಮಾಡಿದ್ದೀನಿ, ಅವ್ರ ಬೆಂಬಲ ಕೊಟ್ಟು ಅನ್ನೋ ಥರ ಮಾಡಿದ್ದಾರೆ. ಈ ರೀತಿ ಇದಷ್ಟು ಕೂಡ ಕ್ರೈಮ್ ಆಗುತ್ತೆ. ಇದಕ್ಕೋಸ್ಕರ ಇದೇನು ಈ ತಪ್ಪು ಮಾಡಿದ್ದಾರೆ, ರಾಜಕೀಯ ಷಡ್ಯಂತ್ರ ಮಾಡಕ್ಕೆ ಕೊಟ್ಟಿದ್ದಾರೆ. ಚುನಾವಣಾ ಸೋಲು ಆಗಿದೆ ಅಂತ ತೀರ್ಮಾನ ಆದ ನಂತರ ಇದನ್ನೆಲ್ಲ ಸುಳ್ಳು ಸುದ್ದಿಗಳೆಲ್ಲ ಹರಡಿಸಿ ತಾನು ಗೆಲ್ಲಬೇಕು ಅನ್ನೋಂಥ ಪ್ರಯತ್ನ ಮಾಡಿದ್ದಾರೆ. ನಾನು ಈಶ್ವರಪ್ಪ ಗೆಲ್ತೀನಿ ಅನ್ನೋಂಥ ವಿಶ್ವಾಸ ಅವ್ರಿಗೆ ಗೊತ್ತ ತಕ್ಷಣ ಇವತ್ತು ಈ ರೀತಿ ಹೇಳಿಕೆಗಳು ಕೂಡ ಕೊಟ್ಟಿದ್ದಾರೆ. ನನ್ನ ಪರವಾಗಿ ಬಿ ಜೆ ಪಿಗೆ ಓಟು ಕೊಡಿ ಈಶ್ವರಪ್ಪ, ನನಗೆ ತಪ್ಪಿನ ಅರಿವಾಗಿದೆ, ಕಾಂಗ್ರೆಸ್ಗೆ ಲಾಭ ಆಗುವುದು ಬೇಡ, ಈ ರೀತಿ ನಾನು ಹೇಳಿದ್ದೀನಿ ಅನ್ನೋ ಥರದಲ್ಲಿ ಅವರು ಪ್ರೆಸ್ ರಿಲೀಸ್ ಮಾಡಿಸಿದ್ದಾರೆ. ಈ ರೀತಿ ಯಾವುದೋ ಹಳೇ ಫೋಟೋ ಇತ್ಲಾಗೆ ಈಗಿನ ಬಿ ಜೆ ಪಿ ಜಿಲ್ಲಾಧ್ಯಕ್ಷರು ಮತ್ತು ಬಿ ಜೆ ಪಿ ನಮ್ಮ ಜಿ ಬಿ ಜೆ ಪಿಯ ಪ್ರಕೋಷ್ಠಗಳ ಇನ್ಚಾರ್ಜು ದತ್ತಾತ್ರಿ ಆ ಏನು ಹಳೆ ಫೋಟೋ ಹಾಕಿ ಇದರಲ್ಲಿ ನಾನು ಮಾಡಿದ್ದೀನಿ, ನಾನೇ ಅವ್ರ ಪರವಾಗಿ ಕಾಂಗ್ರೆಸ್ ಲಾಭ ಆಗೋದು ಬೇಡ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಒಂದು. ಎರಡನೇದು, Supreme tele B J P eight ನಿನ್ನೆ ಇದು eight minutes ago K S ಈಶ್ವರಪ್ಪನವರು ಒಳ್ಳೆಯ ನಿರ್ಧಾರ ಮಾಡಿದ್ದಕ್ಕೆ ಧನ್ಯವಾದಗಳು ಅನ್ನೋ ಥರದಲ್ಲಿ ಹಾಕಿ, ಎಗೇನ್ ಅದರಲ್ಲೂ ಕೂಡ ಮನಸ್ತಾಪ ಇರುವುದು ನಿಜ, ಆದರೆ ನಮ್ಮ ನಡುವೆ ಇರುವ ಮನಸ್ತಾಪ ವಿರೋಧಿಗಳು ಲಾಭ ಮಾಡಿಕೊಡಬಾರ್ದು ಅಂತ ನಾನು ಬರೆದಿದ್ದೀನಿ ಅನ್ನೋ ರೂಪದಲ್ಲಿ ನನಗೆ ಪಕ್ಷದ ಕೆಲವರ ಮೇಲೆ ಬೇಸರ ಮನಸ್ತಾಪವಿದೆ, ಅದನ್ನೆಲ್ಲ ನಾನು ಹಾಗೂ ಪಕ್ಷ ಹಿರಿಯ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ಬಗೆಹರಿಸಿಕೊಳ್ಳ ಜೊತೆಯಾಗಿ ಸಾಗುವ ಸಂಕಲ್ಪ ಮಾಡುತ್ತೇವೆ ಈಶ್ವರಪ್ಪ ಅಂತೇಳಿ ಸುಳ್ಳು ಇದು. ಎಗೇನ್ ಇದೊಂದು ಫೇಕ್ ನ್ಯೂಸ್. ಇದರ ಮೋದಿ ಫೋಟೋ ನನ್ನ ಫೋಟೋನ ಹಾಕಿ ಈ ರೀತಿ ಫೇ ಫೇಕ್ ನ್ಯೂಸನ್ನು ಹಾಕಿ ಅದರ ಲಾಭ ಪಡೆಯಾರ. ಚುನಾವಣೆ ಸೋತು ಸೋಲ್ತೀನಿ ಅಂತ ತೀರ್ಮಾನ ಮಾಡಿದ ತಕ್ಷಣ ಇಷ್ಟು ಭಂಡತನದ ನಿರ್ಲಜ್ಜ ವ್ಯವಸ್ಥೆನ ನಮ್ಮ ಕರ್ನಾಟಕ ರಾಜ್ಯದ ನಲವತ್ತು ವರ್ಷದಲ್ಲಿ ಯಾವುದೇ ಪಕ್ಷ ಯಾವುದೇ ವ್ಯಕ್ತಿ ಮಾಡಿಲ್ಲ. ಅದನ್ನು ಕಾಂಗ್ರೆಸ್ಸಿನ ಗೆಲ್ಲಿಸೋದಕ್ಕೆ ನಾವು ಪ್ರಯತ್ನ ಮಾಡಿದಂಥ ಸುಳ್ಳು ಆರೋಪ ಮಾಡ್ತೀರಂತ ರಾಘವೇಂದ್ರ ಅವರು ಇಷ್ಟು ನೀಚ ಕೃತ್ಯಕ್ಕೆ ಅವ್ರು ಇಳಿತಾರೆ ಅಂತ ನಾನು ಅನ್ಕೊಂಡಿಲ್ಲ. ಸೋಲನ್ನ ಜನ ತೀರ್ಮಾನ ಮಾಡಿದ್ದಾರೆ, ನೀವು ಸೋಲ್ಬೇಕು ಅಂತ. ಇಂಥ ಸಂದರ್ಭದಲ್ಲಿ ಜನರನ್ನು ದಾರಿ ತಪ್ಪಿಸೋಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇರೋದಕ್ಕೆ ನಾನೀಗ ಬಂದು ಜಿಲ್ಲಾಧಿಕಾರಿಗಳಿಗೆ, ಅವ್ರ ಚುನಾವಣಾ ಅಧಿಕಾರಿಗಳು ಕೂಡ ಇದ್ದಾರೆ, ಅವ್ರಿಗೆ ನಾನು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ. ಸಂಬಂಧಪಟ್ಟವ್ರ ಬಗ್ಗೆ ಕ್ರಮ ತಗೋಬೇಕು, ಎಫ್ ಐ ಆರ್ ಹಾಕಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದನ್ನು. ಜೊತೆಗೆ ಮಧ್ಯಾಹ್ನ ಸಂಜೆ ಆರು ಗಂಟೆಗೆ ಮನೆಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹೋಗಿ ಅವ್ರು ಕಂಪ್ಲೇಂಟ್ ಕೊಡೋದಿದ್ದಾನೆ. ಅವರು ಅವ್ರಿಗೂ ಕಂಪ್ಲೇಂಟ್ ಕೊಟ್ಟು ಅವರಿಗೆ ತನಿಖೆ ಮಾಡಿ ಇದರ ಬಗ್ಗೆ ಅವ್ರಿಗೆ ರಾಘವೇಂದ್ರ ಅವ್ರ ಬಗ್ಗೆ ಕ್ರಮ ತಗೋಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯವನ್ನು ಕೂಡ ನಾನು ಈಗ ಮಾಡಿದ್ದೇನೆ ಜಿಲ್ಲಾಧಿಕಾರಿಗಳಿಗೆ. ಸಂಜೆ ಆರು ಗಂಟೆಗೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಕೂಡ ಮಾಡೋದಿದ್ದೇನೆ.
ಸರ್, ಈಗ ಪತ್ರಿಕೆಯಲ್ಲಿ ಬಂದಿದೆಯಾ ಅದು ಅಥವಾ ಫೇಕ್ ಅದು?
ಡಿ ಡಿ ಸಿ sir sir.
ಪತ್ರಿಕೆಯಲ್ಲಿ ಬಂದಿದೆ ಇವತ್ತು, ಇದು ಬಂದಿದೆ.
ಇವತ್ತು ಬಂದಿದೆ.
ಪರವಾಗಿ ನಾನು ಪ್ರಚಾರ ಮಾಡಿದ್ದೆ ಇದನ್ನು, ಅದನ್ನು ತೆಗೆದು ಈಗ ಹಾಕ್ತಾ ಇದ್ದಾರೆ. ಇದರ ಅರ್ಥ ಏನು? ಆಗ ಬಿ ಜೆ ಪಿ ನಾನು ಇದ್ದಾಗ ಅವರು ಬಿ ಜೆ ಪಿ ಪರವಾಗಿ ಚುನಾವಣಾ ಪ್ರಚಾರ ಮಾಡಬಹುದು, ಕಾಂಗ್ರೆಸ್ಸನ್ನು ಸೋಲಿಸಬೇಕು ಅನ್ನೋಂಥ ಮಾತು ಏನು ಹೇಳಿದ್ದಾರೆ ಅದನ್ನ ಇದು ಅರ್ಥ ಆಯ್ತಾ? ಹಳೇದಿದು ಹಾ ಅಲ್ಲಿದೋ ಗೊತ್ತಿಲ್ಲ ನನಗೆ.
ಶಿವಾಲಯದಲ್ಲಿ ಶಿವಾಲಯದಲ್ಲಿ.
ಹಳೇದು ಯಾವುದನ್ನು ತಗೊಂಡು ಅದನ್ನ ನಾನು ನಿನ್ನೆ ಮೊನ್ನೆ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಮಾಡಿಸಿ ಈ ರೀತಿ ಜನರನ್ನು ದ್ರೋಹ ಮಾಡೋಂಥ ಪ್ರಯತ್ನ ನಡೆಸಿದ್ದಾರೆ. ಅದಕ್ಕೋಸ್ಕರ ಅವ್ರು ಸೋಲು ಒಪ್ಕೋಬೇಕು, ಅದು ಬಿಟ್ಟು ನೀಚ ಕೃತ್ಯಕ್ಕೆ ಇಳಿಬಾರ್ದು, ಇಷ್ಟು ಷಡ್ಯಂತ್ರ ಮಾಡಬಾರ್ದು. ಇದು ಇಡೀ ಶಿವಮೊಗ್ಗ ಜಿಲ್ಲೆಯಿಂದ ಬೆಳಿಗ್ಗೆಯಿಂದ ನನಗೂ ಫೋನ್ಗಳು ಬರೋಕ್ಕೆ ಶುರು ಆಯಿತು, ಷಡ್ಯಂತ್ರ ಮಾಡಿದ್ದಾರೆ, ಇದೇ ರೀತಿನ ಫೋನ್ಗಳು ಮೋಸ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ, ಜನರನ್ನು ಗೊಂದಲ ಮಾಡೋಂಥ ಪ್ರಯತ್ನ ಮಾಡಿದ್ದಾರೆ, ನೀವು ಗೆಲ್ತೀರಿ ಅನ್ನೋದಕ್ಕೋಸ್ಕರ ರಾಘವೇಂದ್ರ ಮಾಡಿರುವಂಥ ಕುತಂತ್ರ ರಾಜಕಾರಣ ಇದು. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಬೇಜಾರಾಗಿದೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತು ನಾವೆಲ್ಲರೂ ಕೂಡ ಈ ರೀತಿ ಅವರು ಮೋಸ ಮಾಡಿದ್ ಮಾಡಿರೋದಕ್ಕೋಸ್ಕರ ನಿಮ್ಮ ಕ್ರಮ ಸಂಖ್ಯೆ ಎಂಟು ಕಬ್ಬಿನ ಜೊತೆ ಇರೋಂಥ ರೈತ, ಅದಕ್ಕೆ ನಾವು ವೋಟ್ ಮಾಡಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋಂಥ ಒಂದು ಸವಾಲು ರೂಪದಲ್ಲೂ ಕೂಡ ಸಾವಿರಾರು ಜನ ಫೋನ್ ಮಾಡಿ ಮಾತಾಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಒಂದು ರಾಘವೇಂದ್ರ ಈ ರೀತಿ ಮಾಡಿದ್ದಕ್ಕೆ ಕ್ಷಮೆ ಕೇಳಬೇಕು. ಸರ್ಕಾರ, ಚುನಾವಣಾ ಆಯೋಗ ಅವ್ರ ಬಗ್ಗೆ ಎಫ್ ಐ ಆರ್ ಹಾಕಿ ಅವ್ರ ಬಗ್ಗೆ ಅರೆಸ್ಟ್ ಮಾಡಬೇಕು. ಇದು ನನ್ನ ಒತ್ತಾಯ.
ಸರ್, ಡಿ ಸಿ ಏನು ಅಶ್ಯೂರ್ಡ್ ಕೊಟ್ಟರು ಸರ್, ಡಿ ಸಿ ಅವರು?
ನಾನು ಇದ್ರ ಬಗ್ಗೆ ಗಮನಿಸ್ತೀನಿ, ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಆರು ಗಂಟೆಗೆ ಎಸ್ ಪಿ ಆಫೀಸ್ ಬರ್ತೀನಿ.
ಓಕೆ.